ಅತಿ ಶೀಘ್ರದಲ್ಲೇ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ ನೂತನ ಕಟ್ಟಡಕ್ಕೆ ಸ್ಥಳಾಂತರ, ಸಿಮೆಂಟ್ ಮಂಜು. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯನ್ನ ಅತಿ ಶೀಘ್ರದಲ್ಲೇ ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಪಟ್ಟಣದಲ್ಲಿ ಖಾಸಗಿ ಕಟ್ಟಡದಲ್ಲಿ ನಡೆಯುತ್ತಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮತ್ತು ನಿಲಯಕ್ಕೆ ಭೇಟಿ ನೀಡಿ ಅಡುಗೆ ಮನೆ, ದಾಸ್ತಾನು ಸಂಗ್ರಹ ಕೊಠಡಿ, ವಿದ್ಯಾರ್ಥಿನಿಯರು ಮಲಗುವ ಸ್ಥಳ, ಶೌಚಾಲಯ ಪರಿಶೀಲಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಸದ್ಯ ಬಾಡಿಗೆ ಕಟ್ಟಡದಲ್ಲಿ ಶಾಲೆ ಮತ್ತು ವಸತಿ ನಿಲಯ ನಡೆಯುತ್ತಿದೆ. ಈಗ ನಡೆಯುತ್ತಿರುವ ಕಟ್ಟಡ ಸೋರುತ್ತಿರುವುದಲ್ಲದೆ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ವಸತಿ ನಿಲಯವಿದೆ. ವಿಪರೀತ ಶೀತ ಆವರಿಸಿದೆ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆರೋಗ್ಯವೂ ಸಹ ಅತ್ಯಂತ ಪ್ರಮುಖ ಜವಾಬ್ದಾರಿಯಾಗಿದೆ. ಪಾಳ್ಯ ಬಳಿ 25 ಕೋಟಿ ರೂಪಾಯಿ ವೆಚ್ಚದಲ್ಲಿ 250 ಮಕ್ಕಳಿಗೆ ಅನುಕೂಲವಾಗುವಂತೆ ನೂತನ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ. ನೂತನ ಕಟ್ಟಡವನ್ನ ಈಗಾಗಲೇ ವೀಕ್ಷಿಸಿದ್ದೇನೆ. ಕಟ್ಟಡದ ಕಾಮಗಾರಿ ಬಹುತೇಕ ಮುಗಿಯುವ ಹಂತದಲ್ಲಿದೆ. ವಿದ್ಯಾರ್ಥಿನಿಯರಿಗೆ ಆಟದ ಮೈದಾನ ಅತ್ಯಂತ ಅವಶ್ಯಕವಾಗಿದೆ. ಈ ಕೂಡಲೇ ಜಿಲ್ಲಾ ಶಿಕ್ಷಣ ಉಪನಿರ್ದೇಶಕರು ಮತ್ತು ತಹಶೀಲ್ದಾರ್ ಅವರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಕಟ್ಟಡಕ್ಕೆ ಹೊಂದಿಕೊಂಡಂತೆ ಆಟದ ಮೈದಾನಕ್ಕೆ ಸ್ಥಳಾವಕಾಶ ಮಾಡುವ ಪ್ರಯತ್ನ ಮಾಡ್ತೇನೆ. ಅತಿ ಶೀಘ್ರದಲ್ಲೇ ನೂತನ ಕಟ್ಟಡ ಉದ್ಘಾಟನೆ ಮಾಡಲಾಗುತ್ತದೆ ಎಂದರು. ವಸತಿ ನಿಲಯದಲ್ಲಿ ತಯಾರಿಸಿದ್ದ ಊಟದ ರುಚಿಯನ್ನ ಶಾಸಕರು ಸವಿದು ತೃಪ್ತರಾದರು. ಅಡುಗೆಗೆ ಬಳಸುವ ಗ್ಯಾಸ್ ಸಿಲಿಂಡರ್ಗಳು ಕಟ್ಟಡದೊಳಗಿರುವುದನ್ನ ಗಮನಿಸಿದ ಶಾಸಕರು ಕೂಡಲೇ ಗ್ಯಾಸ್ ಸಿಲಿಂಡರ್ಗಳನ್ನು ಕಟ್ಟಡದ ಹೊರಗೆ ಇಟ್ಟು ಅಲ್ಲಿಂದ ಅಡುಗೆ ಮನೆಗೆ ಸಂಪರ್ಕ ಮಾಡಿಕೊಳ್ಳಬೇಕು. ಕಟ್ಟಡದ ಒಳಗಿರುವುದು ಅಪಾಯಕರ ಎಂದು ಪ್ರಾಂಶುಪಾಲರಿಗೆ ಸೂಚಿಸಿದರು. ಪ್ರಾಂಶುಪಾಲರಾದ ಶ್ವೇತಾ ಅವರು ಸ್ಥಳದಲ್ಲಿ ಹಾಜರಿದ್ದು ವಿದ್ಯಾರ್ಥಿ ನಿಲಯದಲ್ಲಿ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ನೂತನ ಕಟ್ಟಡದಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳೊಂದಿಗೆ ಶೌಚಾಲಯ, ಸುಸಜ್ಜಿತವಾದ ಮಂಚ, ಹಾಸಿಗೆ, ದೀಪು, ಸೊಳ್ಳೆ ಪರದೆ ಸೇರಿದಂತೆ ಎಲ್ಲಾ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಅತಿ ಶೀಘ್ರದಲ್ಲೇ ಸ್ಥಳಾಂತರಗೊಳಿಸಬೇಕು ಎಂದು ಮನವಿ ಮಾಡಿದರು.
ಹೆಣ್ಮಕ್ಳು ಶಾಲೆ ಆಗಿರೋದ್ರಿಂದ ಅದನ್ನೇ ಅಪ್ಗ್ರೇಡ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇದು ಲಾಸ್ಟ್ 2024 ಡಿಸೆಂಬರಲ್ಲಿ ನನಗೆ ಸಪ್ಲೈ ಆಗಿದ್ದು. ಇದು ಅಂದರೆ ಮತ್ತೆ ಅಲ್ಲಿ ಹೋದಾಗಲೂ 250 ಸಿಗ್ತದೆ ಸರ್.
ಹೌದಾ ಮೇಡಮ್? ಅದಾದ್ಮೇಲೆ ಸದ್ಯ ಮಕ್ಕಳು ಇರಲ್ಲ.
ಅವರೇ ಪೇಷಂಟ್ ಆಗಿ ಅವರೇ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಇದ್ದಾರಂತೆ ಸರ್. ನೋಡಿ ಸರ್, ನಾವು 1 ಇಯರ್ ಮೇಲಾಗಿದೆ ನನಗೆ ಕಳ್ಸೋಕ್ಕೆ.
ಅಲ್ಲ ಮೇಡಮ್, ಯಾರು
ಯಾರು ಎಲ್ಲ ಪ್ರಾಬ್ಲಮ್ಸ್ ನನಗೆ ಹೇಳ್ತಾರೆ. ನಾನು
10th ಮುಗಿದ ಮೇಲೆ ಈಗ ನಮ್ಮ 10th ತನಕ ಇರೋದಲ್ಲ ಈಗ 10th PUCಗೆ ಈಗ ನೆಕ್ಸ್ಟ್ ಈಗ ಒಂದು ಕೇಳೋದು ಅಪ್ಗ್ರೇಡ್ ಮಾಡೋದು.
ಹೌದು ಸರ್, ಅಪ್ಗ್ರೇಡ್ ಮಾಡ್ತಾರೆ.
ನನಗೆ ಈಗ ಒಂದು ಕೊಟ್ಟಿದ್ದಾರೆ ಸಕಲೇಶ್ಪುರಕ್ಕೆ, ಅದನ್ನು ಎಷ್ಟು ರೂಮ್ಗೆ ಅಥವಾ ಬ್ಯಾಕ್ಗ್ರೌಂಡಿಗೆ ಎಲ್ಲರೂ ಒಂದು ಕೊಡಿ ಅಂತ ಹೇಳಿದ್ದಾರೆ.
ಇಬ್ಬರು ಅಡುಗೆ, ಮೂರು ಜನ ಅಡುಗೆಯವರಿದ್ದಾರೆ.
ಒಳ್ಳೆ ಇದೆ.
ಒಬ್ರು ವೀಕ್ ಆಫ್ ಹೋದ್ರು, ಇಬ್ರು.
ನಾವು ಎಲ್ಲ ಹಾಸ್ಟೆಲ್ಗಳಿಗೂ 2 ವರ್ಷದಲ್ಲಿ ಭೇಟಿ ಕೊಟ್ಟಿದ್ದೀವಿ. ನಿಮ್ಮ ಹಾಸ್ಟೆಲ್ಗೆ ಅದು ಏನು ದುರಂತ ನೀವು ಬರೋಕ್ಕಾಗಿಲ್ಲ ಆ್ಯಕ್ಚುಲಿ. ನಾನು ಎಲ್ಲ ಕಡೆ
ಅದ್ರೊಳಗೆ ಒಬ್ರು ಹೋದ್ರೆ ಸರ್, ಒಬ್ಬರೇ ಒಬ್ಬರೇ ಮಾಡ್ಬೇಕು.
ಒಬ್ಬರು 200 ಮಕ್ಕಳಿಗೆ ಏನು ತಮಾಷೆ ಮಾತಲ್ಲ.
ಅದಕ್ಕೆ ನಾನು ಅಷ್ಟು ಅಪ್ಗ್ರೇಡ್ ಮಾಡ್ತಾ ಇರೋದು ಸರ್ ತುಂಬ.
ಬಟ್ ಮಕ್ಕಳಿಗೆ ಮೇಡಮ್ ಪ್ರೈವೇಸಿ ಡ್ರೆಸ್ಸಿಂಗ್ ರೂಮ್ ಆ ಥರ ಈಗ ಸದ್ಯಕ್ಕೆ ಪರಿಸ್ಥಿತಿ ಏನಿಲ್ಲ ಮೇಡಮ್. ಡ್ರೆಸ್ಸಿಂಗ್ ಆ ರೀತಿ ಏನಿಲ್ಲ ಮಕ್ಕಳಿಗೆ ಮೇಡಮ್. ಬಟ್ ಅವೆಲ್ಲ ಆ್ಯಕ್ಚುಲಿ ಬೇಕಲ್ಲ ಮೇಡಮ್.
ಆಯ್ತು,
ವಸತಿ ಶಾಲೆಗೆ ಈ ದಿನ ನಾನು ಭೇಟಿ ಕೊಟ್ಟಿದ್ದೀನಿ.
ಆಮೇಲೆ ಮಾತಾಡೋಣ.
ನನಗೆ ಪ್ರಾಂಶುಪಾಲರು ಒಂದು ಎರಡು ಎರಡು ಬಾರಿ ಬಂದು ನನಗೆ ಆದಷ್ಟು ಬೇಗ ಹೊಸ ಕಾಲೇಜ್ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಜೊತೆ ಚರ್ಚೆಯನ್ನು ಮಾಡಿದರು. ನಾನು ಕೂಡ ಕಾಲೇಜಿಗೆ ಭೇಟಿ ಕೊಟ್ಟಿದ್ದೆ, ಕನ್ಸ್ಟ್ರಕ್ಷನ್ ಆಗ್ತಾ ಇರ್ತಕ್ಕಂಥ ಶಾಲೆಗೆ. ಬಟ್ ಕಾಮಗಾರಿ ತುಂಬ ಮಂದಗತಿಯಿಂದ ನಡೀತಿತ್ತು. ಈ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡೋಣ ಅಂತಕ್ಕಂಥ ಉದ್ದೇಶದಿಂದ ನಾನು ಈ ದಿನ ಬಂದು ಈ ವಸತಿ ಶಾಲೆಗೆ ಭೇಟಿಯನ್ನು ಕೊಟ್ಟಿದ್ದೀನಿ. ಇದು ಬಾಡಿಗೆ ಕಟ್ಟಡದಲ್ಲಿ ಇರ್ತಕ್ಕಂಥ ಶಾಲೆ. ಇಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಕಟ್ಟಡ ತುಂಬ ಕಂಜೆಸ್ಟೆಡ್ ಇದೆ. ಆದರೂ ಕೂಡ ನಮ್ಮ ಮಕ್ಕಳು ಪಾಪ ಇದನ್ನು ಅಡ್ಜಸ್ಟ್ ಮಾಡ್ಕೊಂಡು ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಬಟ್ ನಾನು ಶಾಲೆ ನಡೀತಕ್ಕಂಥ ಜಾಗಕ್ಕೂ ಕೂಡ ಹೋಗಿ ಪರಿಶೀಲನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಓಡಾಡ್ಲಿಕ್ಕೆ ಜಾಗನೂ ಕೂಡ ತುಂಬ ಕಂಜೆಸ್ಟೆಡ್ ಆಗಿದೆ ಮತ್ತು ಓಡಾಡಲಿಕ್ಕೆ ರೋಡ್ ವ್ಯವಸ್ಥೆನೂ ಕೂಡ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಈಗ ಹೊಸದಾಗಿ ಕಾಮಗಾರಿ ಆಗ್ತಾ ಇರ್ತಕ್ಕಂಥ ಕಟ್ಟಡವನ್ನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಉದ್ಘಾಟನೆ ಮಾಡಲಿಕ್ಕೆ ಏನು ಬೇಕು ಆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇಲ್ಲಿಂದ ನಾನು ಸೀದಾ ನೇರವಾಗಿ ಹೊಸ ಕಟ್ಟಡ ಉದ್ಘಾಟನೆ ಆಗ್ತಿರ್ತಕ್ಕಂಥ ಜಾಗಕ್ಕೆ ಹೋಗಿ ಪರಿಶೀಲನೆಯನ್ನು ಮಾಡಿ ಆದಷ್ಟು ಬೇಗ ಆ ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡಿ ಮಕ್ಕಳುಗಳಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯಿಂದ ಕೆಲಸ ಮಾಡ್ತಾಯಿದ್ದೀನಿ.
ಮುಂದಕ್ಕೆ ಬನ್ನಿ ಅಣ್ಣ. ಗಿರೀಶಣ್ಣ, ಮುಂದಕ್ಕೆ ಬನ್ನಿ.
ಈಗ ಹೋಗಿ ಪರಿಶೀಲನೆಯನ್ನು ಮಾಡಿ ಆದಷ್ಟು ಬೇಗ ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡಿ ಈ ಭಾಗದ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.